ಎಲ್ಲ ನನ್ನ ಪ್ರೀತಿಯ ಕರುನಾಡ ಕನ್ನಡಿಗರೇ, ಏನು ಬೆಳಗಾವಿಯಲ್ಲಿ ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಮಾಡಿರ್ತಕ್ಕಂಥ ಒಂದು ಹಲ್ಲೆ, ಇದು ನಿಜಕ್ಕೂ ಪ್ರತಿಯೊಬ್ಬ ಕನ್ನಡಿಗನು ಪ್ರಶ್ನೆ ಮಾಡುವಂತ ದಿನ. ಯಾಕಪ್ಪ ಅಂದ್ರೆ ಕನ್ನಡಿಗನು ಎಲ್ಲಿವರೆಗೂ ಬಗ್ತಾನೆ ಅಂದ್ರೆ ನೆಲದವರೆಗೂ ಬಗ್ತಾನೆ. ನೆಲವನ್ನ ತೋಡು ಬಗ್ಗು ಅಂದ್ರೆ ಬಗ್ಗಲ್ಲ, ಯಾಕಂದ್ರೆ ಅವನ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ. ಹಾಗಾಗಿ ಕನ್ನಡವನ್ನ ಕನ್ನಡ ನೆಲದಲ್ಲಿ ಮಾತಾಡದೆ ಇನ್ನು ಹೊರ ರಾಜ್ಯದಲ್ಲಿ ಹೋಗಿ ಕನ್ನಡವನ್ನ ಮಾತಾಡಕ್ಕಾಗತ್ತಾ? ಅದೇ ಕನ್ನಡ ನೆಲದಲ್ಲಿ ನಿಂತ್ಕೊಂಡು ಕೆಲವು ಮರಾಠಿ ಪುಂಡ್ರು, ಕೆಲವು ಮರಾಠಿ ಷಂಡ್ರು, ಕೆಲವರು ಎಂ ಇ ಎಸ್ ಪುಂಡ್ರು, ಎಲ್ಲ ಮರಾಠಿ ಗೂಂಡಾಗಳು ಅವನ್ನ ತಡೆ ಹಿಡಿದು ನೀನು ಕನ್ನಡದಲ್ಲಿ ಬೇಡ ಮರಾಠಿಯಲ್ಲಿ ಮಾತಾಡು ಅಂತ ಹೇಳಿ ಅವನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಇದು ಸಾಮಾನ್ಯ ಒಬ್ಬ ಕಂಡಕ್ಟರ್ ಮೇಲೆ ಮಾಡಿದಂತ ಹಲ್ಲೆ ಅಲ್ಲ, ಏಳು ಕೋಟಿ ಕನ್ನಡಿಗರ ಮನಸ್ಸಿನ ಮೇಲೆ, ಸ್ವಾಭಿಮಾನದ ಮೇಲೆ ಮಾಡಿದಂತ ಹಲ್ಲೆ. ಪ್ರತಿಯೊಬ್ಬ ಕನ್ನಡಿಗನು ಎಚ್ಚೆತ್ಕೋಬೇಕಾಗಿದೆ ಸ್ನೇಹಿತರೆ. ನೀವು ತಮ್ಮ ತಮ್ಮ ಪೇಜ್ನಲ್ಲಿ, ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ, ತಮ್ಮ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಾನು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳಿ ಪ್ರತಿಯೊಬ್ಬ ಕನ್ನಡಿಗನು ಹಾಕೊಳ್ಳುವಂತದ್ದಾಗಬೇಕು. ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರಿಗೆ ತಲುಪೋವರೆಗೂ ತಾವೆಲ್ಲರೂ ಕೂಡ ಶೇರ್ ಮಾಡಬೇಕು. ಯಾಕಂದ್ರೆ ನಿನ್ನೆನೂ ಕೂಡ ಯಾರೋ ಒಬ್ಬ ಪಾಪ ಸೇಮ್ ಒಬ್ಬ ಏನೋ ಬಸ್ ಚಾಲಕನ ತಡೆ ಹಿಡಿತಾರೆ. ತಡೆ ಹಿಡಿದು ಮಹಾರಾಷ್ಟ್ರದಲ್ಲಿ ನಮ್ಮ ಹಳದಿ ಕೆಂಪು ಏನು ಶಾಲನ್ನ ಹಾಕೊಂಡಿರ್ತಾರೆ ನಮ್ಮ ಕನ್ನಡದ ಮಕ್ಕಳು ಅಂತ ಕನ್ನಡದ ಪರವಾಗಿ ಹೋರಾಟ ಮಾಡ್ತಾ ಇದ್ರೆ ಅಂತವ್ರ ವಿರುದ್ಧನೂ ಮಾತಾಡ್ತಾರೆ. ಹಾಗೆ ಬಸ್ ಚಾಲಕನ ಕೆಳಗಿಳಿಸಿ ಅವನ ಮುಖಕ್ಕೆ ಯಾವುದೋ ಒಂದು ಬಣ್ಣದ ಎಲ್ಲವನ್ನ ಬಣ್ಣ ಹಚ್ಚಿ ಅವನಿಗೆ ಹೂವು ಹಾಕಿ ಕತ್ತಿಗೆ ಹಾರ ಹಾಕಿ ಯಾವುದೋ ಒಂದು ಹಾರ ಹಾಕಿ ಜೈ ಮಹಾರಾಷ್ಟ್ರ ಅಂತ ಹೇಳ್ತಾರೆ. ಪಾಪ ಆತ ತನ್ನ ಜೀವವನ್ನ ಪಣಕ್ಕಿಟ್ಟು ಜೀವದ ಬೆದರಿಕೆಯಲ್ಲಿ ಜೈ ಮಹಾರಾಷ್ಟ್ರ ಅಂತಾನೆ. ಆದ್ರೆ ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ನಿಮಗೇನಾದ್ರೂ ತಾಕತ್ತಿದ್ರೆ, ನಾವು ಕೂಡ ಕನ್ನಡ ಪರ ಹೋರಾಟಗಾರರು ಬೆಳಗಾವಿಯನ್ನ ಪ್ರವೇಶ ಮಾಡಿದ್ದಾರೆ. ಈಗ ಒಬ್ಬ ಕನ್ನಡ ಪರ ಹೋರಾಟಗಾರನ, ಒಬ್ಬ ಕನ್ನಡ ಪರ ಕಾರ್ಯಕರ್ತರನ್ನ ತಡೆಯುವಂತ ಕೆಲಸ ಎಂ ಎಸ್ ಗೂಂಡಾಗಳಿಗಿದ್ಯಾ, ಮರಾಠಿ ಪುಂಡ್ರಿಗಿದ್ಯಾ, ಮರಾಠಿ ಷಂಡ್ರಿಗಿದ್ಯಾ? ಅದೇ ಕನ್ನಡ ಪರ ಹೋರಾಟಗಾರರು ಹೋಗ್ತಾ ಇದ್ದಾರೆ ಅಂದೇಟ್ಗೆ ಕೂಡ್ಲೆ ಸರ್ಕಾರ ಏನ್ ಮಾಡುತ್ತಪ್ಪ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿರ್ತಕ್ಕಂಥ ಹೋರಾಟಗಾರರನ್ನ ಬಂಧಿಸೋದಾಗ್ಲಿ, ಅಲ್ಲಿನ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರಗಳು ಎಲ್ಲವೂ ಮಾಡ್ಕೊಂಡ್ ಬರ್ತಾ ಇದೆ. ನಾವು ಕೇಳೋದಿಷ್ಟೇ, ನಾವು ಬೆಳಗಾವಿ ಪ್ರವೇಶ ಮಾಡಬಾರ್ದು ಅಂದ್ರೆ ತಾವು ಮಾಡ್ಬೇಕಾಗಿರೋದೇನು?
ಏನು ಹಲ್ಲೆ ಮಾಡಿದಾರಲ್ಲ ಕಂಡಕ್ಟರ್ ಮೇಲೆ, ಅವ್ರನ್ನ ಬಂಧಿಸಬೇಕು, ಅವ್ರನ್ನ ಗೂಂಡಾ ಕಾಯ್ದೆ ಹಾಕಬೇಕು. ಹಾಗೆ ಯಾರು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ ಚಾಲಕರ ಮೇಲೆ ಉದ್ದೇಶಪೂರ್ವಕವಾಗಿ ನೀವು ಮಾಡಿದಿರಲ್ಲ, ಏನು ಹಾರ ಹಾಕಿ ಅವನು ಬಣ್ಣ ಹಾಕಿದಿರಲ್ಲ, ಅವ್ರಿಗೂ ಕೂಡ ಗೂಂಡಾ ಕಾಯ್ದೆಯನ್ನ ಹಾಕ್ಬೇಕು. ನೀವು ನಪುಂಸಕರ ತರ, ಷಂಡ್ರ ತರ ನಿಮ್ಮ ಬೇಳೆಯನ್ನ ಬೇಯಿಸ್ಕೊಳಕ್ ಹೋದ್ರೆ ಇದು ಕನ್ನಡ ನೆಲ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಆಳದಂತ ಬೆಳಗಾವಿಯನ್ನ ಯಾವುದೇ ಕಾರಣಕ್ಕೂ ಮರಾಠೀಕರಣ ಆಗಕ್ಕೆ ಬಿಡಲ್ಲ. ನಾವೆಲ್ಲರೂ ಕೂಡ ಕನ್ನಡದ ಮಕ್ಕಳಿದೀವಿ. ಸಾವಿರಾರು ಕನ್ನಡದ ಹುಲಿಗಳು ಇದಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಕ್ಕೂ ಕನ್ನಡ ಪರ ಹೋರಾಟಗಾರರು ಸಿದ್ಧರಿದ್ದಾರೆ. ಈಗಾಗಲೇ ನಾನು ಮಾಧ್ಯಮದಲ್ಲಿ ನೋಡಿದೆ, ನಾರಾಯಣಗೌಡರು ತಮ್ಮ ಸಿಂಹದ ಪಡೆಗಳನ್ನ, ಕನ್ನಡದ ಹುಲಿಗಳನ್ನ ಕರ್ಕೊಂಡು ಈಗಾಗಲೇ ಬೆಳಗಾವಿಯನ್ನ ಪ್ರವೇಶ ಮಾಡಿದ್ದಾರೆ. ಮತ್ತೊಂದು ಕಡೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಕರ್ಕೊಂಡು ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಹೋರಾಟವನ್ನ ಮಾಡಲಿಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ. ಇದೆಲ್ಲ ಅಹಿತಕರ ಘಟನೆಗಳೇನಾದ್ರೂ ನಡೆದ್ರೆ ಇದಕ್ಕೆ ಹೊಣೆ ಯಾರಪ್ಪ ಅಂದ್ರೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ. ಇದಾಗದು ಬೇಡ ಅನ್ನೋದಾದ್ರೆ ಈ ಕೂಡಲೇ ಮರಾಠಿ ಪುಂಡ್ರನ್ನ, ಮರಾಠಿ ಷಂಡ್ರನ್ನ ಸದೆ ಬಡಿರಿ. ಯಾಕೆ ನಿಮ್ಮದೇ ಸಚಿವರಿದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ, ಆ ಭಾಗದಲ್ಲಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ, ನೀವ್ಯಾರು ಕನ್ನಡದವರಲ್ವಾ? ಕನ್ನಡದ ಗಂಧ ಗೊತ್ತಿಲ್ವಾ? ಕನ್ನಡದ ಮಣ್ಣಲ್ಲಿ ಹುಟ್ಟಿಲ್ವಾ? ಕನ್ನಡದ ಮಕ್ಕಳು ಹಾಕಿರ್ತಕ್ಕಂಥ ಹೋಟೆಲ್ ಗೆದ್ದಿಲ್ವಾ? ನಿಮ್ಮೆಲ್ಲರಿಗೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ಕೂಡ್ಲೆ ಅಲ್ಲಿನ ಎಲ್ಲ ಶಾಸಕರು ಒಗ್ಗೂಡಿ ಕನ್ನಡದ ಪರವಾಗಿ ನಿಂತ್ಕೋಬೇಕು. ಒಂದ್ ವೇಳೆ ನಿಂತ್ಕೊಳ್ಳದೆ ಹೋದ್ರೆ ಏನೀಗಾಗಲೇ ನಾರಾಯಣಗೌಡರು ಒಂದು ಆದೇಶ ಕೊಟ್ಟಿದ್ದಾರೆ, ಏನಾದ್ರೂ ಕನ್ನಡದ ಮಕ್ಕಳ ಪರವಾಗಿ ಇಲ್ಲಿನ ಶಾಸಕರು ನಿಂತ್ಕೊಳ್ಳದೆ ಹೋದ್ರೆ ನೀವೆಲ್ಲರೂ ಕೂಡ ಬೆಂಗಳೂರಿಗೆ ಬಂದೇ ಬರ್ತೀರಾ. ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರ ಶಕ್ತಿ ಏನು ಅನ್ನೋದನ್ನ ಇಲ್ಲಿ ತೋರಿಸ್ಬೇಕಾಗತ್ತೆ. ಅದಾಗದ್ ಬೇಡ ಅನ್ನೋದಾದ್ರೆ ಕನ್ನಡದ ಮಕ್ಕಳ ರಕ್ಷಣೆಗೆ ಅಲ್ಲಿ ನಿಂತ್ಕೋಬೇಕು. ಯಾವ ಊರಿನಲ್ಲಿ ಒಬ್ಬ ಕಂಡಕ್ಟರ್ಗೆ ಅವಮಾನ ಆಗಿತ್ತು ಆ ಊರಿಗೂ ಬೀಳ್ತಾ ಎಲ್ಲ ಶಾಸಕರು ಭೇಟಿ ಕೊಡ್ಬೇಕು. ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ಬೇಕು, ಇಲ್ಲಿ ಕನ್ನಡವೇ ಆಡಳಿತ ಭಾಷೆ, ಇಲ್ಲಿ ಕನ್ನಡವೇ ಆದ್ಯತೆ, ಕನ್ನಡಿಗನೇ ಸಾರ್ವಭೌಮ ಅನ್ನೋದನ್ನ ನೀವೆಲ್ಲ ಶಾಸಕರು ತಿಳ್ಕೊಬೇಕು. ನಿಮ್ಮ ಕನ್ನಡದ ಪಾಠ ಏನಾದ್ರೂ ಬೇಕಾದ್ರೆ ಕೂಡ್ಲೆ ಹೋಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕನ್ನಡದ ಮೇಲೆ ಇರ್ತಕ್ಕಂಥ ಅಭಿಮಾನ ಪ್ರೀತಿಯನ್ನ ಸಿದ್ದರಾಮಯ್ಯ ನೋಡಿ ತಿಳ್ಕೊಳ್ರಿ, ಸಿದ್ದರಾಮಯ್ಯ ನೋಡಿ ಕಲ್ತ್ಕೊಳ್ರಿ. ಹಾಗಾಗಿ ಅಲ್ಲಿನ ಯಾರು ಜಿಲ್ಲಾಧಿಕಾರಿ ಇದ್ದಾರೆ, ಆ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತಾರಂತ ಒಬ್ಬ ಎಂ ಎಸ್ ಪುಂಡ, ಏನಂತ ಮನವಿ ಕೊಡ್ತಾನೆ ಅಂದ್ರೆ, ಈ ಕೂಡಲೇ ನಮ್ಗೆ ಮರಾಠಿಯಲ್ಲಿ ಈ ನೇಮಕಾತಿ ಏನು ಆ ದಾಖಲೆಗಳನ್ನ ಕೊಡಿ ಅಂತಾನಂತೆ. ಹೋಗು, ನಿನಗೆ ಮರಾಠಿಯಲ್ಲಿ ದಾಖಲಾತಿ ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಹೋಗ್. ಇದು ಕನ್ನಡದ ನೆಲ, ಕಿತ್ತೂರು ರಾಣಿ ಚೆನ್ನಮ್ಮ ಜನಿಸಿದಂತ ನಾಡು, ಸಂಗೊಳ್ಳಿ ರಾಯಣ್ಣ ಜನಿಸಿದಂತ ಊರು. ಯಾವುದೇ ಕಾರಣಕ್ಕೂ ಕನ್ನಡದಲ್ಲಿ ಬಿಟ್ಟು ನೀವೇನಾದ್ರೂ ಮರಾಠಿಯಲ್ಲಿ ದಾಖಲೆಯನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ತೆಲುಗೋನ್ ಬರ್ತಾನೆ, ತಮಿಳೋನ್ ಬರ್ತಾನೆ, ಉರ್ದೋನ್ ಬರ್ತಾನೆ, ಎಲ್ಲರೂ ಒಂದ್ ಕೇಳ್ತಾರೆ. ಇದೇನ್ ತೋಟತಪ್ಪನ ಮನೆ ಚಿತ್ರನ? ಕರ್ನಾಟಕ ಬಂದ್ ಬಂದವ್ರಿಗೆಲ್ಲ ಹರಿದಿ ಹಂಚ್ಕೊಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಮಣಿವಾರ್ ಮಣಿದ್ರೆ ನೀವು ಕೂಡ ವಾಪಸ್ ಎಲ್ಲಿಗೆ ಬಂದಿದ್ದೀರ ಅಲ್ಲಿಗೆ ಹೋಗ್ಬೇಕಾಗತ್ತೆ ಅಂತ ಎಲ್ಲ ಕನ್ನಡ ಪರ ಹೋರಾಟಗಾರರ ಪರವಾಗಿ ನಾನು ಸರ್ಕಾರವನ್ನ ಒತ್ತಾಯ ಮಾಡ್ತೀನಿ. ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದೀನಿ. ಒಂದ್ ವೇಳೆ ಅಲ್ಲಿ ಏನೇ ಅಹಿತಕರ ಘಟನೆ ನಡೆದ್ರು ಕೂಡ ಇದಕ್ಕೆ ಹೊಣೆ ಯಾರಪ್ಪ ಅಂದ್ರೆ ಗೃಹ ಇಲಾಖೆ ಸನ್ಮಾನ್ಯ ಪರಮೇಶ್ವರ್ ಅವರು. ಈ ಕೂಡಲೇ ತಾವು ಗಮನಕ್ಕೆ ತಗೊಂಡು.